ನಾನು ಹೇಳಬೇಕಾಗಿರೋದೆಲ್ಲ ಅವ್ರಿಗೆ ಹೇಳಿದ್ದಾರೆ ಡೈರೆಕ್ಟ್ರು ಹೇಗೆ ಶುರು ಆಯಿತು ಹೇಗೆ ನಡೀತು ಅಂತ ಪ್ರೊಡ್ಯೂಸರು ಒಂದು ಒಳ್ಳೆ ಪ್ಯಾಷನ್ ಇರೋ ಪ್ರೊಡ್ಯೂಸರು ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೆ ಅವ್ರ ಕಂಪ್ನೀಲಿ ವರ್ಕ್ ಮಾಡ್ತಿದ್ದೆ ಮುಂದೆ ಮುಂಚೆ ಈ ಇಂಡಸ್ಟ್ರಿಗೆ ಬಂದಿದ್ದ ಹೊಸದರಲ್ಲಿ ನನಗೆ ಪಾರ್ಟ್ ಟೈಮ್ ಜಾಬ್ ಬೇಕಿತ್ತು ಆ ಟೈಮಲ್ಲಿ ಅವರು ಸ್ಕೇಲ್ ಕಂಪ್ನಿಯಲ್ಲೇ ವರ್ಕ್ ಮಾಡ್ತಿದ್ದೆ ನಾನು ಪಾರ್ಟ್ ಟೈಮಾಗಿ ಸೊ ಸಿನಿಮಾ ಮಾಡ್ತೀನಿ ಅಂತ ಹೇಳಿದ್ರು ಮೊದಲಿಗೆ ನಾನೇ ಮಾಡಬೇಡಿ ಅಂತ ಹೇಳಿದ್ದು ಅವ್ರಿಗೆ ಯಾಕೆಂದರೆ ಸಿನಿಮಾದ ಅವರು ಸಿನಿಮಾ ಪ್ರೇಮಿ ಯಾವುದೇ ಸಿನಿಮಾ ನೋಡಿದ್ರು ಅದನ್ನು ನೋಡಿ ಬಂದು ಅದ್ರ ರಿವ್ಯೂ ಹೇಳೋರು ನನ್ನ ಹತ್ರ ಯಾವಾಗ ಹೋದಾಗ್ಲೂನು ಒಂದೊಂದ್ಸಲಿ ರಿವ್ಯೂ ಕೊಡೋರು ಸಿನಿಮಾ ಹೀಗಿತ್ತು ಆಗಿತ್ತು ಅಂತ ಬಟ್ ಸಿನಿಮಾದ ಒಳಗಿನ ಕಷ್ಟಗಳು ಅವ್ರಿಗೆ ಅಷ್ಟೊಂದು ಗೊತ್ತಿರಲ್ಲ ಅಂದರೆ ಪ್ರೊಡ್ಯೂಸರ್ ಆಗಿ ಇಲ್ಲಿ ಏನೇನು ಫೇಸ್ ಮಾಡಬೇಕಾಗತ್ತೆ ಅನ್ನೋದು ಕಷ್ಟಗಳು ಅವ್ರಿಗೆ ಗೊತ್ತಿರಲ್ಲ ಅನ್ನೋ ಕಾರಣಕ್ಕೋಸ್ಕರ ಫಸ್ಟ್ ಅಪ್ರೋಚ್ ಮಾಡಿದಾಗ ಸರ್ ಬೇಡ ದಯವಿಟ್ಟು ಹಿಂದೆ ಸರಿ ಅಂತ ಹೇಳಿದ್ದೆ ಬಟ್ ಅವರಲ್ಲಿರೋ ಒಂದು ಪ್ಯಾಷನ್ ಯಾವ ಇದೆ ಅಂತ ಹೇಳಿದ್ರೆ ಹಠ ಹಠಕ್ಕೆ ಬಿದ್ದವ್ರಂಗೆ ಕೂತ್ಕೊಬಿಟ್ರು ಇಲ್ಲ ನಾನು ಮಾಡ್ತೀನಿ ನಾನು ಮಾಡಲೇಬೇಕು ಅಂತ ಸೋ ನನಗೆ ಬೇರೆ ದಾರಿ ಇರಲಿಲ್ಲ ಸರಿ ಸರಿ ಸರ್ ನಾನು ಇದ್ದೀನಿ ಜೊತೆಯಲ್ಲಿ ಮಾಡಿ ಅಂತ ಸರಿ ನನಗೆ ಒಂದು ಹದಿಮೂರು ವರ್ಷಗಳ ಗೆಳತನ ಇರುವಂಥ ಕಿಶನ್ ಅವ್ರನ್ನ ಕರ್ಕೊಂಡೋದೆ ನನ್ನ ಥರ ನನ್ನನ್ನು ನೋಡ್ಕೊಂಡಿದ್ದಾರೆ ಅವಾಗಿಂದ ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿದವರು ಇಂಡಸ್ಟ್ರಿಯಲ್ಲಿ ಸೀರಿಯಲ್ ಇಂಡಸ್ಟ್ರಿ ಅಂತ ಮಾಡಿದ್ವಿ ಅಂದರೆ ಅವರು ಅಸೋಸಿಯೇಟ್ ಎಲ್ಲ ವರ್ಕ್ ಮಾಡ್ತಿದ್ರು ಅವಾಗ ನಾನು ಮಾಡ್ತಿದ್ರು ಸೀರಿಯಲ್ಗಳಲ್ಲಿ ಸೊ ಅಲ್ಲಿಂದ ಜರ್ನಿ ಶುರು ಆಯಿತು ಪ್ರೊಡ್ಯೂಸರ್ ಹತ್ರ ಹೋದ್ವಿ ಅವ್ರದ್ದು ಕಥೆಯನ್ನು ಫೈನಲ್ ಮಾಡಿದ್ವಿ ಕೊನೆಗೆ ಇನ್ನೊಂದು ವಿಷಯ ಅಂತ ಹೇಳಿದ್ರೆ ನನಗೆ ನಾನು ಸಿನಿಮಾದಲ್ಲಿ ಹೀರೋ ಆಗಬೇಕು ಅಂತ ಯಾವ ಉದ್ದೇಶನೂ ಇರಲಿಲ್ಲ ಅದು ಅವರು ಫೋರ್ಸ್ ಇಬ್ಬರದು ನೀನೇ ಮಾಡಬೇಕು ಅಂತೇಳಿ ನಾನು ಮಾಡಲ್ಲ ಅಂತಲೇ ಹಿಂದೆ ಸರಿದಿದ್ದೆ ಇಲ್ಲ ನೀನೇ ಮಾಡು ಅಂತೇಳಿ ಇಬ್ಬರು ಅಪ್ರೋಚ್ ಮಾಡಿದರು ಆಮ್ ಲಕ್ಕಿ ಕಾವಿಷ್ಯದಲ್ಲಿ ಅದಾದ ನಂತರ ಸಿನಿಮಾ ಮಾಡ್ತಾ ಹೋದ್ವಿ ನಮ್ಮ ಗೆಳೆಯರು ಸಾಯಿ ಸರ್ವೇಶು ನಮ್ಮ ಧನಂಜಯ್ ಸಾರಿ ರಾಮ ಧನುಷ್ ಅವನ್ನ ನಾವು ಧನಂಜಯ ಅಭ್ಯಾಸ ಇದೆ ಸೊ ರಾಮ್ ಧನುಷ ನನ್ನ ಕತೆಗೆ ಮತ್ತು ಚಿತ್ರಕತೆಗೆ ಬ್ಯಾಕ್ ಆಗಿ ನಿಂತವರು ನಮ್ಮ ಸೂರ್ಯ ಕಿರಣ್ಣು ಅದಾದ ನಂತರ ನಮಗೆ ಆರ್ಟಿಸ್ಟ್ಗಳು ಟೆಕ್ನಿಷಿಯನ್ಸು ತುಂಬ ಸಪೋರ್ಟ್ ಸಿಕ್ತು ನಮ್ಮ ಕ್ಯಾಮ್ರಾ ಬಂದು ಕ್ಯಾಮ್ರಾ ವರ್ಕು ತುಂಬ ಸೂಪರಾಗಿ ಬಂತು ಹಾಗೆಯೇ ಎಲ್ಲ ನಾವು ಸಿನಿಮಾನ ಮಾಡ್ಕೊಂಡು ಹೋಗುವಾಗ ನಮಗೆ ಎಲ್ಲೂ ತೊಂದರೆ ಆಗದಿರೋ ಥರ ಸಿನಿಮಾ ಕಂಪ್ಲೀಟ್ ಮಾಡೋದಕ್ಕೆ ಫುಲ್ ಸಪೋರ್ಟ್ ಆಗಿ ನಮ್ಮ ಪ್ರೊಡ್ಯೂಸರು ಎಲ್ಲೂ ಏನನ್ನೂ ಕೊರತೆ ಮಾಡಲಿಲ್ಲ ನಮ್ಮ ಬಜೆಟ್ ಏನು ಪ್ಲ್ಯಾನ್ ಮಾಡಿದ್ವಿ ಅದಕ್ಕೆ ಕರೆಕ್ಟಾಗಿ ಏನೇನು ಒದಗಿಸ್ಬೇಕು ಅದನ್ನೆಲ್ಲ ಒದಗಿಸ್ಕೊಟ್ರು ಹಾಗೆಯೇ ನಮ್ಮ ಟೆಕ್ನಿಷಿಯನ್ಸು ಅಷ್ಟೇ ಎಲ್ಲೂ ಕಾಂಪ್ರಮೈಸ್ ಆಗದೆ ನಮ್ಮ ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಅದರ ಪ್ರಕಾರ ಎಲ್ಲದನ್ನು ನಮಗೆ ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ನಮ್ಮ ಆರ್ಟಿಸ್ಟು ನಮ್ಮ ಕಲಾವಿದರು ಸಹ ಯಾರ್ಯಾರನ್ನ ಅಪ್ರೋಚ್ ಮಾಡಿದ್ವಿ ಈ ಪಾತ್ರಕ್ಕೆ ಇವರೇ ಬೇಕು ಹೇಳ್ಬಿಟ್ಟು ನಾವು ಒಂದು ಒಂದು ಕಲ್ಪನೆ ಇಟ್ಕೊಂಡಿದ್ವಿ ಈ ಪಾತ್ರನ ಇಂಥವ್ರು ನಿಭಾಯಿಸ್ಬೇಕು ಅಂತ ಅದ್ರಲ್ಲಿ ಕೆಲವು ಲೈಕ್ ಆಡಿಶನ್ಸ್ ಮಾಡಿ ಬಟ್ ಸೀನಿಯರ್ ಮೋಸ್ಟ್ ಅವರೆಲ್ಲ ನಮ್ಮ ಒಂದು ಪ್ರೀತಿಯ ಕರೆಗೆ ಹೋಗಿಟ್ಟು ಬಂದು ನಮ್ಮ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಕತೆ ತುಂಬಾ ಚೆನ್ನಾಗಿದೆ ಕತೆ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಒಂದು ನಮ್ಮ ಸರಿ ಹೇಳ್ದಂಗೆ ಒಂದು ಮಿಡಿಲ್ ಕ್ಲಾಸ್ ಹುಡುಗನ ಒಂದು ಲೈಫ್ ಜರ್ನಿ ಅಂತ ಹೇಳ್ಬೋದು ನಾವು ಕಷ್ಟಪಡೋದು ಅಂದರೆ ಒಬ್ಬ ಹುಡುಗನ ಜರ್ನಿ ಹೆಂಗೆ ಶುರು ಆಗುತ್ತೆ ಅವನ ಲೈಫಲ್ಲಿ ಏ ಯಾವ ರೀತಿ ಏಳು ಬೀಡುಗಳನ್ನ ಅವನು ಅದರಿಂದ ಅವನು ಹೊರಗಡೆ ಬರೋಕೆ ಎಷ್ಟು ಓದಾಡ್ತಾನೆ ಅನ್ನೋದೆಲ್ಲ ಹೋಗುತ್ತೆ ಒಂದಿಷ್ಟು ಟ್ವಿಸ್ಟ್ಗಳನ್ನ ಇಟ್ಟಿದ್ದೀವಿ ಸಿನಿಮಾದೊಳಗಡೆ ಆದರೆ ಎಲ್ಲೂ ನಾವು ಕಾಂಪ್ರಮೈಸ್ ಆಗಿಲ್ಲ ಅಂದರೆ ಕತೆಯಲ್ಲಿ ಹೀಗೆ ಬೇಡ ಬೇಡ ಅಂತಿಲ್ಲ ಕತೆ ಅಂದರೆ ಪ್ರೊಡ್ಯೂಸರ್ ಕೊಟ್ಟ ಕತೆ ನಮಗೆ ಸಿಕ್ಕಾಪಟ್ಟೆ ದೊಡ್ಡ ಲೆಂಥಲ್ಲಿ ಇತ್ತು ಅಂದರೆ ತುಂಬ ವಿಷಯಗಳನ್ನ ಹೇಳಬೇಕಾಗಿತ್ತು ಅದನ್ನು ಆದಷ್ಟು ಶಾರ್ಟಾಗಿ ಸ್ವೀಟಾಗಿ ಸ್ವೀಟ್ ಆಗಿ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ ಸಿನಿಮಾದಲ್ಲಿ ಅವನ್ನ ಒಂದು ಲೈಫ್ ಜರ್ನಿ ಏನಿದೆ ಅದನ್ನು ನೀಟಾಗಿ ಹಾಡಿನ ಮೂಲಕ ಕಥೆ ಮೂಲಕ ಹೇಳ್ಕೊಂಡು ಹೋಗಿದ್ದೀವಿ ಕೊನೆ ತನಕ ಮಧ್ಯದಲ್ಲಿ ಒಂದಿಷ್ಟು ನಿಮಗೆ ಇಂಟ್ರೆಸ್ಟಿಂಗ್ ಮ್ಯಾಟರ್ಸ್ ನಡೆಯುತ್ತೆ ಸೊ ಇಷ್ಟು ಆಮೇಲೆ ಈ ಮೂಲಕ ನಾನು ನಮ್ಮ ಎಲ್ಲಾ ಟೆಕ್ನಿಷಿಯನ್ಸ್ ನಮ್ಮ ಪ್ರೊಡ್ಯೂಸರ್ಗೆ ಡೈರೆಕ್ಟರ್ಗೆ ಹಾಗೂ ತಂಡದ ಎಲ್ರಿಗೂ ಥ್ಯಾಂಕ್ಸ್ ಹೇಳೋಕೆ ಇಷ್ಟಪಡ್ತೀನಿ ಒಂದು ಒಳ್ಳೆ ಕಥೆಯನ್ನ ತೆರೆ ಮೇಲೆ ತರೋದಕ್ಕೆ ಎಲ್ಲರ ಸಪೋರ್ಟ್ ಅದ್ಭುತ ಅಭೂತಪೂರ್ವವಾಗಿ ಬಂದಿದೆ ಥ್ಯಾಂಕ್ ಯು ಸೋ ಮಚ್ ಮಫ್ತಿ ಸಿನಿಮಾದಲ್ಲಿ ಸಾಣೂರನು ಅನ್ನೋ ಸಾಂಗು ಆಮೇಲೆ ಉಗ್ರಮಲ್ಲಿ ಅಲ್ಲಿ ಮೂಡೋ ವೇಳೆಯಲ್ಲಿ ಆಮೇಲೆ ಈಗ ಕಾವಲಿಗ ಅಂತ ಒಂದು ಸಾಂಗ್ ಬಂತಲ್ಲ ಅದೆಲ್ಲ ಸಾಂಗುದು ಲಿರಿಕ್ ರೈಟರ್ ಅವರು ಒಂದಿಷ್ಟು ಹುಡುಗಿರ್ ಕಣ್ಣು ಲೋಡೆಡ್ಗಣ್ಣು ಸಿನಿಮಾದ ಹಾಡನ್ನ ಬರೆದಿದ್ದು ಇವರೇನೆ ಸೊ ತುಂಬಾ ಎಕ್ಸ್ಪೀರಿಯನ್ಸ್ ಇರೋರು ನಮ್ಮ ಹಳೆಯ ಸ್ನೇಹಿತರು ತುಂಬಾ ಹಾಟ್ಲಿ ಒಳ್ಳೆ ಮನುಷ್ಯ ಬನಂಜ ಸರ್ ಕೊಡಿ ಫಸ್ಟ್ ಗೆ ಕೊಡಿ ಅವ್ರು ಲಾಸ್ಟ್ ಅಲ್ಲಿ ಮಾತಾಡ್ತೀನಿ ಅಂತ ನನಗೆ ಫಸ್ಟ್ ತಿಳಿಸ್ಬಿಟ್ಟಿದ್ರು